Praise the Lord. ದೇವರ ಪರಿಶುದ್ಧವಾದ ನಾಮದಲ್ಲಿ ಈ ಒಂದು ಬೆಳಗಿನ ಜಾವದಲ್ಲಿ ನಿಮ್ಮೆಲ್ಲರ ನಾನು ವಂದನೆ ಮಾಡುವಂತನಾಗಿದ್ದೇನೆ. ಮತ್ತೊಂದು ಆವರ್ತಿ ಸ್ವತಂತ್ರ ದಿನದ ದಿನಾಚರಣೆಯ ಶುಭಾಶಯನ್ನು ಕೋರುತ್ತೇನೆ. ಯೇಸು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ ಎಂಬುದಾಗಿ ನಾನು ಕೋರುವಂತನಾಗಿದ್ದೇನೆ ಪ್ರಿಯರೇ. ಹೌದು ಪ್ರಿಯರೇ, ನಾವು ಹತ್ತೊಂಬತ್ತು ನೂರ ನಲವತ್ತೇಳರ ಹಿಂದಿನ ದಿನಗಳಲ್ಲಿ ನೋಡುವಾಗ ಅನೇಕ ಒಂದು ಆ ಒಂದು ಬ್ರಿಟಿಷರ ಕೆಳಗಡೆ ನಾವು ಬಂಧನದಲ್ಲಿರುವಾಗ ಹತ್ತೊಂಬತ್ತು ನೂರ ನಲವತ್ತೇಳು ನಲವತ್ತೇಳನೇ ಇಸ್ವಿಯಲ್ಲಿ ಅನೇಕ ಮಹಾತ್ಮರು ನಮಗಾಗಿ ಹೋರಾಟ ಮಾಡಿ ಅವರು ನಮಗೆ ಒಂದು ಸ್ವತಂತ್ರವನ್ನು ಬಿಡುಗಡೆಯನ್ನು ಕೊಟ್ಟಿದ್ದಾರೆ ಪ್ರಿಯರೇ. ಆದರೆ ಅವರು ನಮಗೆ ದೈಹಿಕವಾಗಿ ಸ್ವತಂತ್ರವನ್ನು ಕೊಟ್ಟಿದ್ದಾರೆ. ಆದರೆ ನಾವು ಏನಾಗಿದ್ದೇವೆ? ಆತ್ಮದಲ್ಲಿ ಇನ್ನು ನಾವು ಬಂಧಿತರಾಗಿದ್ದೇವೆ ಪ್ರಿಯರೇ. ಆದರೆ ಯೇಸು ಸ್ವಾಮಿ ಇವತ್ತಿನದಲ್ಲಿ ಹೇಳುವಂತನಾಗಿದ್ದಾನೆ, ಇನ್ನು ಯಾರ್ಯಾರು ಆ ಒಂದು ಆತ್ಮದಲ್ಲಿ ಸ್ವತಂತ್ರವನ್ನು ಹೊಂದಿಕೊಂಡಿಲ್ಲವೋ, ಆತ್ಮದಲ್ಲಿ ಬಿಡುಗಡೆಯನ್ನು ಹೊಂದಿಕೊಂಡಿಲ್ಲವೋ, ಯಾರು ಪಾಪದಲ್ಲಿ ಜೀವಿಸ್ತಿದ್ದಾರೋ, ಯಾರು ನೋವಿನಲ್ಲಿ ಜೀವಿಸ್ತಿದ್ದಾರೋ, ಯಾರು ಕಷ್ಟದಲ್ಲಿ ಜೀವಿಸ್ತಿದ್ದಾರೋ ಅಂತವರಿಗಾಗಿ ಯೇಸು ಸ್ವಾಮಿ ಎರಡು ಸಾವಿರದ ಇಪ್ಪತ್ತೈದು ವರ್ಷಗಳ ಹಿಂದೆ ಆತನ ಈ ಭೂಲೋಕದಲ್ಲಿ ಇಳಿದ ಪ್ರಿಯರೇ, ನಮಗೆ ಆತನ ಸ್ವತಂತ್ರವನ್ನು ಕೊಟ್ಟಂತ ದೇವರಾಗಿದ್ದಾನೆ ಪ್ರಿಯರೇ. ಹೌದು ಪ್ರಿಯರೇ, ಒಂದು ವಾಕ್ಯದ ನೋಡುವಂತರಾಗಿದ್ದೇವೆ. ಅಪೊಸ್ತಲರ ಕೃತ್ಯ ಎರಡನೇ ಅಧ್ಯಾಯ ಇಪ್ಪತ್ತೊಂದರಲ್ಲಿ ನೋಡುವಂತರಾಗಿದ್ದೇವೆ. ಆದರೂ ಕರ್ತನ ನಾಮವನ್ನು ಹೇಳಿಕೊಳ್ಳುವ ಅವರೆಲ್ಲರಿಗೂ ರಕ್ಷಣೆಯಾಗುವುದು ಪ್ರಿಯರೇ. ಹೌದು ಪ್ರಿಯರೇ, ಇನ್ನು ಯಾರು ಯೇಸುವಿನ ಅರಿತಿಲ್ಲವೋ, ಇನ್ನು ಯಾರು ಯೇಸುವಿನ ನಾಮದಲ್ಲಿ ರಕ್ಷಣೆ ಹೊಂದಿಲ್ಲವೋ, ಇವತ್ತಿನ ನಮಗೆ ಸ್ವತಂತ್ರ ದಿನದಲ್ಲಿ ಒಂದು ಒಂದು ಒಳ್ಳೆಯ ಅವಕಾಶ ಪ್ರಿಯರೇ ದೇವರು ನಮಗೆ ಕೊಡ್ಲಿಕ್ಕಿದ್ದಾನೆ. ಆತನ ನಾಮದಲ್ಲಿ ನಾವು ಇಲ್ಲಿ ಹೇಳುವ ವಾಕ್ಯದಲ್ಲಿ ನೋಡುತ್ತೇವೆ, ಯಾರ್ಯಾರು ಆತನ ಹೆಸರನ್ನು ಹೇಳಿಕೊಳ್ಳುತ್ತಾರೋ ಅವರಿಗೆ ರಕ್ಷಣೆ ದೊರೆಯುವುದು ಎಂಬುದಾಗಿ ಪ್ರಿಯರೇ. ಹೌದು ಪ್ರಿಯರೇ, ನಾವು ದೇಹದಲ್ಲಿ ನಾವೇನಾಗಿದ್ದೇವೆ? ಬಿಡುಗಡೆ ಹೊಂದಿದ್ದೇವೆ, ಸ್ವತಂತ್ರವನ್ನು ಹೊಂದಿ. ಆದರೆ ನಾವು ಆತ್ಮದಲ್ಲಿ ದೇವರು ನಮಗೆ ಬಿಡುಗಡೆ ಕೊಡುವಂತನಾಗಿದ್ದಾನೆ. ಇವತ್ತಿನದಲ್ಲಿ ನಾವು ನಮ್ಮನ್ನೇ ಕೂಡ ಯೇಸುವಿನ ಮುಂದೆ ನಾವು, ಅಪ್ಪ, ಇಷ್ಟು ದಿನಗಳ ಕಾಲವಿರುವಾಗ ನಮಗೆ ದೇವ ನೀನು ಆತ್ಮದಲ್ಲಿ ರಕ್ಷಣೆ ಕೊಡು ಎಂಬುದಾಗಿ ನಾವು ಪ್ರಾರ್ಥನೆ ಮಾಡೋಣ. ಆಮೇನ್, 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 ಆಮೇನ್.